ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮೆಲ್ಲ ಗ್ರಾಹಕರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯ ಹೊಂದಿದೆ. ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ನೀಡಿ. Great India Electronics, Gajanana Circle, Chintamani. Call eight seven nine two four five double three one five.
ಮುಖ್ಯವಾಗಿ ಸರ್ಸ್ ನಮ್ಮಲ್ಲಿ ತೆರಿಗೆಗಳನ್ನು ಕೆಲವೊಂದು ಜನ ಸುಮಾರು ಸರಿ ನಾನೇ ಹೋಗಿದ್ದೀನಿ, ಪಾಂಪ್ಲೆಟ್ಸ್ ಕೊಟ್ಟಿದ್ದೀವಿ, ಆದರೂ ಸಹ ತೆರಿಗೆ ಕಟ್ತಾ ಇಲ್ಲ. ಕಟ್ಟದೇ ಇರೋಂಥವ್ರನ್ನ ನಾವು ಒಂದಷ್ಟು ಜನನ ಲಿಸ್ಟ್ ಮಾಡಿದ್ದೀವಿ. ಕಳೆದ ಬಾರಿ ನೀವು ಗಮನಿಸಿರ್ಬೋದು, ಮಾನ್ಯ ಮಾಜಿ ಶಾಸಕರು ಸಹ ನನಗೆ ಪ್ರೆಸ್ ಮುಖಾಂತರ ನನಗೆ ಸೂಚನೆ ಕೊಟ್ಟಿದ್ರು, ಏಕಾಏಕಿ ಅಂಗಡಿಗಳಿಗೆ ಬೀಗ ಹಾಕಬೇಡಿ, ಜನರಿಗೆ ತೊಂದರೆ ಆಗ್ತದೆ, ಕಾಲಾವಕಾಶ ಕೊಡಬೇಕಾಗಿತ್ತಂತ. ಈಗಾಗಲೇ ಕಾಲಾವಕಾಶನ ಕೊಟ್ಟಿದ್ದಾಗಿದೆ. ಕೆಲವೊಂದು ಅಂಗಡಿ ಮಳಿಗೆಗಳು ಸಹ ತೆರಿಗೆ ಕಟ್ತಾ ಇಲ್ಲ. ಆದರೂ ಸಹ ನಾನು ಇದನ್ನೇ ಎಲ್ರಿಗೂ ಹೇಳ್ತಾ ಇದ್ದೀನಿ, ನೀವು ಇನ್ನೂ ಹದಿನೈದು ದಿವಸಗಳ ಕಾಲ ಕಾಲಾವಕಾಶ ಕೊಡ್ತಾ ಇದೀವಿ. ನಾನೀಗಾಗಲೇ ಸಚಿವರ ಗಮನಕ್ಕೆ ತಂದಾಗ ಏಕಾಏಕಿ ನೀವು ಸಹ ಹೋಗಿ ಬೀಗ ಹಾಕಕ್ಕೆ ಹೋಗಬೇಡಿ, ಯಾರಿಗೂ ಸಹ ತಪ್ಪಾಗುತ್ತೆ, ಅವ್ರಿಗೂ ಸ್ವಲ್ಪ ಕಾಲಾವಕಾಶ ಕೊಡಿ ಅಂತಕ್ಕೆ ಈಗಾಗಲೇ ಎರಡು ತಿಂಗಳ ಕಾಲ ನಾನು ಮಾನ್ಯ ಸಚಿವರ ಒಂದು ನಿರ್ದೇಶನದಂತೆ ಕಾಲಾವಕಾಶ ಕೊಟ್ಟಿದ್ದೇನೆ. ಇನ್ನೂ ಸಹ ಹದಿನೈದು ದಿವಸದ ಕಾಲ ಕಾಲಾವಕಾಶನ ನಾನು ಯಾರು ತೆರಿಗೆ ಕಟ್ಟಿಲ್ಲ ಅವರಿಗೆ ಇದ್ರ ಮುಖಾಂತರ ಇದನ್ನೇ ನೀವು ನೋಟಿಸ್ ಅಂತ ಭಾವಿಸ್ಕೊಳ್ಳಿ, ಅವಕಾಶ ಕೊಡ್ತಾ ಇದೀವಿ. ದಯವಿಟ್ಟು ನಮ್ಮ ಅಂಗಡಿ ಮಳಿಗೆಗಳು ಏನಿದಾವೋ ಅದನ್ನು ಇನ್ನು ಹದಿನೈದು ದಿನ ಒಳಗಾಗಿ ನೀವು ಕಟ್ಟಿ. ಯಾಕಂದರೆ ನಾವು ರಿನೋವೇಟ್ ಮಾಡ್ತಾ ಇದೀವಿ ಅಂಗಡಿ ಮಳಿಗೆಗಳನ್ನು, ಮತ್ತೆ ನಾವು ಅದನ್ನು ಮರು ಆಗಿರೋಂಥದ್ದನ್ನ ಮರು ಹರಾಜು ಹಾಕಬೇಕಾಗುತ್ತೆ, ಇರೋರನ್ನ ಕಂಟಿನ್ಯೂ ಮಾಡಬೇಕಾಗುತ್ತೆ. ಈ ಎಲ್ಲ ಪ್ರೋಸೆಸ್ ಮಾಡಬೇಕಾಗಿರೋದ್ರಿಂದ ನೀವು ಕಟ್ಟಂಥ ತೆರಿಗೆ ಅತ್ಯಮೂಲ್ಯವಾಗಿರೋದ್ರಿಂದ ದಯವಿಟ್ಟು ತೆರಿಗೆಯನ್ನು ಕಟ್ಟಿ ಅಂತ ನಿಮ್ಮಲ್ಲಿ ನಾನು ಮನವಿ ಮಾಡ್ತೇನೆ. ಇನ್ ಕೇಸ್ ನೀವು ಕಟ್ಟದೇ ಹೋದಲ್ಲಿ ಕಾನೂನು ಪ್ರಕಾರ ಏನು ಅಗ್ರಿಮೆಂಟ್ ಮಾಡ್ಕೊಂಡಿದ್ರೆ ಅದ್ರ ಪ್ರಕಾರ ಅಟ್ಯಾಚ್ಮೆಂಟ್ ಮಾಡ್ಕೊಳ್ಳೋದಾಗಲಿ ಇನ್ನೊಂದಾಗಲಿ ಕಾನೂನು ಪ್ರಕಾರ ಏನಿದೆ ಕಾನೂನು ಪ್ರಕಾರ ಜರುಗಿಸ್ಲಿಕ್ಕೆ ಯಾವುದೇ ರೀತಿ ಹಿಂದೆ ಮುಂದೆ ನೋಡಲ್ಲ. ಅಧ್ಯಕ್ಷರ ಸೂಚನೆ ತೆಗೆದುಕೊಂಡು ನಾನು ಕಾನೂನು ಪ್ರಕಾರ ಮುಂದಕ್ಕೆ ಹೋಗ್ತೀನಿ, ಕಾನೂನು ಪ್ರಕಾರ ಮಾಡ್ತೀನಿ. ಮಾಡಿದ್ದೀವಿ. ಕೆಲವೊಬ್ಬರು ಮುಖ್ಯ ರಸ್ತೆಗೆ ತೆರಿಗೆ ಕಟ್ಟಬೇಕಾದವರು ಪಕ್ಕದ ರಸ್ತೆಯಲ್ಲಿ ತೆರಿಗೆ ಕಟ್ತಾ ಇದ್ದಾರೆ, ಅದನ್ನು ಕಡಿಮೆ ರೇಟಲ್ಲಿ ಕಟ್ತಾ ಇದ್ದಾರೆ. ಅಂಥವನ್ನು ಸಹ ನಾವು ಐಡೆಂಟಿಫೈ ಮಾಡಿದ್ವಿ. ಸುಮಾರು ನಾವು ಈಗಾಗಲೇ ಮಾಡಿರೋ ಪ್ರಕಾರ ಒಂದು ನಲವತ್ತೈದು ಜನ ನಾನು ಪಟ್ಟಿ ಮಾಡಿದ್ದೀನಿ. ನಲವತ್ತೈದು ಜನನೇ ಒಂಬತ್ತು ಕೋಟಿ, ಸುಮಾರು ಒಂಬತ್ತು ಕೋಟಿ ಚಿಲ್ಲರೆ, ಒಂಬತ್ತು ಕೋಟಿ ಮೂವತ್ತೈದು ಲಕ್ಷ ರೂಗಳಷ್ಟು ತೆರಿಗೆಯನ್ನ ನಾಗರಿಕರಿನ್ನೂ ಪಾವತಿಸದೆ ಇಟ್ಕೊಂಡಿದ್ದಾರೆ. ತೆರಿಗೆಗೆ ನಾನು ನೋಟಿಸ್ ಕೊಟ್ಟರೆ ಅವ್ರಿಗೆ ಕೂಡಲೇ ಅದನ್ನು ಅಸೆಲೆಂಟ್ ಟ್ಯಾಕ್ಸ್ ಉದಾಹರಣೆಗೆ ನಾನು ತೆರಿಗೆ ನೋಟಿಸ್ ಕೊಟ್ಟಿದ್ದೆ, ಬೀಗ ಹಾಕ್ತೀವಂತ, ಅವ್ರವ್ರು ನನ್ನಾಗ್ತಾ ಇಲ್ಲ ಅಂತ ಬೀಗ ಹಾಕೊಂಡಿದ್ದಾರೆ. ಅದೇ ರೀತಿಯಾಗಿ ಆದರ್ಶ ಚಿತ್ರಮಂದಿರ ಪ್ರೊಪ್ರೇಟರ್ ಅವ್ರಿಗೂ ಸಹ ನಾವು ಮೂರು ನೋಟಿಸ್ ಕೊಟ್ಟಿದ್ದೀವಿ. ಮೂವತ್ತೆರಡು ಲಕ್ಷ ರೂಗಳಷ್ಟು ನಾವು ತೆರಿಗೆಯನ್ನು ಕಟ್ಟದೆ ಪಕ್ಕದ ರಸ್ತೆಗೆ ತೋರಿಸ್ಕೊಂಡು ಮೇನ್ ರಸ್ತೆ ಕಟ್ಟದೆ ಅವರು ಸಹ ತೆರಿಗೆಯನ್ನು ಕಟ್ಟದೆ ನಗರಸಭೆಗೆ ಕಟ್ಟದೆ ಬಾಕಿ ಇಟ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ನೀವು ಗಮನಿಸ್ಬೋದು, ಕೆ ಎಂ ಡಿ ಕಲ್ಯಾಣ ಮಂಟಪ ಮೂವತ್ತೇಳು ಲಕ್ಷ ನಲವತ್ತೊಂಬತ್ತು ಸಾವಿರದ ಇನ್ನೂರ ಎಪ್ಪತ್ತೊಂದು ರೂಗಳನ್ನು ಇಟ್ಕೊಂಡಿದ್ದಾರೆ. ಕಿಸಾನ್ ಫ್ಯಾಕ್ಟ್ರಿ ಅತಿ ಹೆಚ್ಚು ಇಟ್ಕೊಂಡಿರೋದು ಅಂತಂದ್ರೆ ಕಿಸಾನ್ ಫ್ಯಾಕ್ಟ್ರಿ ಅವರೇ. ಎಲ್ಲಿದೆ ಇದು? ಕೋಮಾರ್ಲು ಎಪ್ಪತ್ತೆಂಟು ಲಕ್ಷ, ಅವರು ಏಳು ಲಕ್ಷ ಏಳು ಲಕ್ಷ ಎಂಬತ್ತೈದು ಸಾವಿರ ರೂಗಳಷ್ಟು ಕೋಮಾರ್ಲು ಎಂಟರ್ಪ್ರೈಸಸ್ ಅವರು ಕಟ್ಕೊಂಡಿದ್ದಾರೆ, ಕಟ್ಟಬೇಕಾಗುತ್ತೆ ನಗರಸಭೆಗೆ. ಭಾವನಾ ಆಸ್ಪತ್ರೆ ಅವರು ಸಹ ಆರು ಆರು ಸಾವಿರ ಅರವತ್ನಾಲ್ಕು ಸಾವಿರ ರೂಗಳಷ್ಟು ಕಟ್ಟಬೇಕಾಗುತ್ತೆ. ರಾಘವೇಂದ್ರ ಸ್ವಾಮಿ ಸೇವಾ ಟ್ರಸ್ಟ್ ಅವರು ಸಹ ಇಪ್ಪತ್ತೊಂಬತ್ತು ಲಕ್ಷ ಐವತ್ತೊಂಬತ್ತು ಸಾವಿರದ ಐವತ್ತು ರೂಗಳಷ್ಟು ಬಾಕಿಯನ್ನು ಉಳಿಸ್ಕೊಂಡಿದ್ದಾರೆ. ನಮ್ಮ ಇಲ್ಲೇ ಇದ್ದಾರೆ ಪತ್ರಕರ್ತ ಮಿತ್ರರು, ದಯವಿಟ್ಟು ತೆರಿಗೆ ಇದು. ಅದೇ ರೀತಿಯಾಗಿ ಕನ್ನಿಕಾ ಪರಮೇಶ್ವರಿ ಸೇವಾ ಟ್ರಸ್ಟ್ ಅವರು ಸಹ ಮೂವತ್ತೊಂದು ಲಕ್ಷಗಳಷ್ಟು ಇನ್ನೂ ಬಾಕಿ ಇಟ್ಕೊಂಡಿದ್ದಾರೆ. ಚನ್ನಕೇಶವ ಲಾಡ್ಜ್ ಅವರು ಸಹ ಹದಿನಾರು ಲಕ್ಷ ತೊಂಬತ್ತೈದು ಸಾವಿರದ ಒಂಬೈನೂರ ಮೂವತ್ತೆರಡು ರೂಪಾಯಿಗಳನ್ನು ಉಳಿಸ್ಕೊಂಡಿದ್ದಾರೆ. ಶ್ರೀರಾಮ ಸೇವಾ ಟ್ರಸ್ಟ್ ಅವರು ಸಹ ಐದು ಲಕ್ಷ ಮೂವತ್ತೊಂದು ಸಾವಿರ ಚಿಲ್ಲರೆಯನ್ನು ಉಳಿಸ್ಕೊಂಡಿದ್ದಾರೆ. ಕೆನರಾ ಬ್ಯಾಂಕ್ ಬಿಲ್ಡಿಂಗ್ ಆ ಮಾಲೀಕರು ಸಹ ಆರು ಲಕ್ಷ ಎಂಬತ್ತೆಂಟು ಸಾವಿರ ರೂಗಳನ್ನು ಉಳಿಸ್ಕೊಂಡಿದ್ದಾರೆ. ಕೆ ಎನ್ ನಾಗೇಂದ್ರ ಇವರು ಎಪ್ಪತ್ತೆರಡು ಲಕ್ಷ ಎಪ್ಪತ್ತೆರಡು ಲಕ್ಷ ಹದಿನೇಳು ಸಾವಿರದ ಇನ್ನೂರ ಒಂಬತ್ತು ರೂಗಳನ್ನು ತೆರಿಗೆ ಪಾವತಿ ಮಾಡದೆ ಅವರು ಸಹ ಇಟ್ಕೊಂಡಿದ್ದಾರೆ ನಗರಸಭೆಗೆ. ಕೆ ಎ ಬಿ ಬಿಲ್ಡಿಂಗ್ ಕೊಟ್ಟಿರೋದು ಅಶ್ವಥ್ ರೆಡ್ಡಿ ಅವರು ಹದಿನೈದು ಲಕ್ಷ ರೂಪಾಯಿಗಳನ್ನು ಇಟ್ಕೊಂಡಿದ್ದಾರೆ. ಕಿಸಾನ್ ಫ್ಯಾಕ್ಟ್ರಿ, ಕಿಸಾನ್ ಫ್ಯಾಕ್ಟ್ರಿಗೆ ಅತಿ ಹೆಚ್ಚು ಅವರಿಗೆ ಟ್ರಾನ್ಸಾಕ್ಷನ್ ಆಗ್ತದೆ. ಎಂಬತ್ತು ಲಕ್ಷ ಎಂಬತ್ತೈದು ಸಾವಿರ ರೂಗಳು ನಗರಸಭೆಗೆ ಇದುವರೆಗೂ ತೆರಿಗೆ ಕಟ್ಟದೆ ವಂಚನೆ ಮಾಡ್ತಿದ್ದಾರೆ. ದಯವಿಟ್ಟು ಅವ್ರು ಕಟ್ಟಬೇಕಾಗುತ್ತೆ. ನಾನು ಅವ್ರು ಈ ಮೂಲಕ ಅವ್ರಿಗೆ ನಾನು ಮನವಿ ಮಾಡ್ತೇನೆ. ಕಟ್ಟಲಿಲ್ಲ ಅಂದರೆ ನಾನು ಸರ್ಕಾರದ ಪ್ರಕಾರ ಏನು ಮಾಡಬೇಕು ಅದನ್ನು ನಾನು ಮಾಡ್ತೇನೆ. ಅದೇ ಕಲ್ಯಾಣ ಮಂಟಪ ಒಂಬತ್ತು ಲಕ್ಷ ಚಿಲ್ಲರೆ ಕಟ್ಟಬೇಕು, ಒಂಬತ್ತು ಲಕ್ಷ ತೊಂಬತ್ತೆಂಟು ಸಾವಿರ, ಹತ್ರ ಹತ್ರ ಹತ್ತು ಲಕ್ಷ. ಕನ್ನಿಕಾ ಪರಮೇಶ್ವರಿ ಸೇವಾ ಟ್ರಸ್ಟ್ ಮತ್ತೆ ಅವರು ಹದಿನೈದು ಲಕ್ಷ ಚಿಲ್ಲರೆ ಅವ್ರು ಕಟ್ಟಬೇಕು. ಪ್ರಾವಿಷನ್ ಸ್ಟೋರ್ ಅವರು ಒಂದು ನಾಲ್ಕು ಲಕ್ಷ ಕಟ್ಟಬೇಕು. ಎಂ ಕೆ ಬಿ ಶಾಲೆ ಮೂರು ಲಕ್ಷ ಹತ್ತು ಸಾವಿರ ಕಟ್ಟಬೇಕು. ಕೃಷ್ಣ ಎಲೆಕ್ಟ್ರಿಕಲ್ಸ್ ನಾಲ್ಕು ಸಾವಿರ ನಲವತ್ತೈದು ಸಾವಿರ ದುಡ್ಡು ಕಟ್ಟಬೇಕು ಅವರು. ಅದೇ ರೀತಿ ಶ್ರೀ ವೆಂಕಟೇಶ್ವರ ಎಂಟರ್ಪ್ರೈಸಸ್ ಅವರು ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಕಟ್ಟಬೇಕು. ಚಮ್ಮನೂರು ಜ್ಯುವೆಲರ್ಸ್ ನಮ್ಮಲ್ಲಿರುವಂಥ ಅತಿ ಹೆಚ್ಚಾಗಿ ಓಡ್ತಾರಂಥ ಜಾಗ ಅದೇ, ಅದು ಅವರು ಎರಡು ಲಕ್ಷ ತೊಂಬತ್ತೈದು ಸಾವಿರ ಹತ್ರ ಹತ್ರ ಮೂರು ಲಕ್ಷವರೆಗೂ ಅವರು ತೆರಿಗೆ ಕಟ್ಟಿಲ್ಲ. ಅನುರಾಗ ಬಾರ್ ಬಾರ್ ಮಾಲೀಕರು ಅವರು ಸಹ ಸುಮಾರು ಒಂದು ಲಕ್ಷ ಎಂಬತ್ತೈದು ಸಾವಿರ ರೂಗಳನ್ನು ಕಟ್ಟಬೇಕಾಗುತ್ತೆ. ಭಾರತ್ ಪೆಟ್ರೋಲಿಯಂ ಒಂದು ಲಕ್ಷ ಐವತ್ತೆಂಟು ಸಾವಿರ ರೂಪಾಯಿ ಅವರು ಸಹ ವಂಚನೆ ಮಾಡಿ ಕಟ್ಟದೆ ಇಟ್ಕೊಂಡಿದ್ದಾರೆ. ಚಮ್ನೂರ್ ಜ್ಯುವೆಲರ್ಸ್ ಮತ್ತೆ ಅವರದೇ ಇನ್ನೊಂದು ಬ್ರಾಂಚು ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ. ವಿಜಯಲಕ್ಷ್ಮಿ ಹ್ಯಾಂಡ್ಲೂಮ್ಸ್ ನಾಗರಾಜ್ ಅವರು ನಾಲ್ಕು ಲಕ್ಷ ಎಪ್ಪತ್ಮೂರು ಸಾವಿರ ಅವರು ಕಟ್ಟಬೇಕಾಗುತ್ತೆ. ಜಯ ಗ್ರ್ಯಾಂಡ್ ಆರು ಲಕ್ಷ ಮೂವತ್ತು ಸಾವಿರ ಬಾಕಿ ಇದೆ. ವೇಗ ಮಿಲ್ ಹನ್ನೊಂದು ಲಕ್ಷ ಎಪ್ಪತ್ತೆಂಟು ಸಾವಿರ ಬಾಕಿ ಇಟ್ಕೊಂಡಿದ್ದಾರೆ. ಶ್ರೀರಾಮ ಮೋಟಾರ್ಸ್ ಎಪ್ಪತ್ತೊಂದು ಸಾವಿರ ಬಾಕಿ ಇದೆ. ಪಿ we are silks ಒಂದು ಲಕ್ಷ ತೊಂಬತ್ನಾಲ್ಕು ಸಾವಿರ ರೂಪಾಯಿಗಳನ್ನು ಇಟ್ಕೊಂಡಿದ್ದಾರೆ. ಪ್ಯಾರಲೈಸರ್ಸ್ ಮಿಲ್ ಎಪ್ಪತ್ತೊಂಬತ್ತು ಲಕ್ಷ ಇವರು ಎಪ್ಪತ್ತೊಂಬತ್ತು ಲಕ್ಷ ಎಪ್ಪತ್ತೆಂಟು ಸಾವಿರದ ನಾನ್ನೂರ ಎಪ್ಪತ್ತೆರಡು ರೂಪಾಯಿಗಳು ಸರಸ್ವತಮ್ಮ ಅಂತ ಕೇವರು ಇವರು ಬಾಕಿ ಇಟ್ಕೊಂಡಿದ್ದಾರೆ. S F S high school ಮೂವತ್ತಾರು ಲಕ್ಷ ಮೂವತ್ತಾರು ಲಕ್ಷ ಮೂವತ್ತೈದು ಸಾವಿರದ ಏಳ್ನೂರ ಮೂವತ್ತೊಂಬತ್ತು ರೂಪಾಯಿಗಳು ಇಟ್ಕೊಂಡಿದ್ದಾರೆ. ಸುಧಾ ಸುರೇಶ್ ಅಂತ ಪ್ರಾವಿಷನ್ ಸ್ಟೋರ್ನವ್ರು ಅವ್ರು ಮೂವತ್ತೊಂಬತ್ತು ಸಾವಿರ ಇಟ್ಕೊಂಡಿದ್ದಾರೆ. ಸುಧಾ ಸುರೇಶ್ ಇನ್ನೊಂದು ಮೆಡಿಕಲ್ ಸ್ಟೋರ್ ಅವ್ರದ್ದೇ ಮೂವತ್ತೊಂಬತ್ತು ಸಾವಿರ ಚಿಲ್ಲರೆ ಇಟ್ಕೊಂಡಿದ್ದಾರೆ. ಫಾಸ್ಟ್ ಫುಡ್ ಆಜಾದ್ ಚೌಕಲ್ಲಿ ರಾಘವೇಂದ್ರ ಅವರು ಅವರು ಸಹ ಒಂದು ಲಕ್ಷ ಎಂಬತ್ಮೂರು ಸಾವಿರ ಇಟ್ಕೊಂಡಿದ್ದಾರೆ. Handloom lodge Woodland lodge Woodland ಲಾಡ್ಜ್ನವರು ಇಪ್ಪತ್ತಾರು ಲಕ್ಷ ಎಂಬತ್ತಾರು ಸಾವಿರ ರೂಗಳನ್ನು ಬಾಕಿ ಇಟ್ಕೊಂಡಿದ್ದಾರೆ. ರಜನಿ ಟ್ರೇಡರ್ಸ್ ಅವರು ಸಹ ಸುಮಾರು ಇಪ್ಪತ್ತೆರಡು ಲಕ್ಷ ಇಪ್ಪತ್ತೊಂದು ಸಾವಿರವರೆಗೂ ಬಾಕಿ ಇಟ್ಕೊಂಡಿದ್ದಾರೆ. ಬಾಲಾಜಿ ಲಾಡ್ಜ್ ಇವರು ಇಪ್ಪತ್ತು ಲಕ್ಷ ಚಿಲ್ಲರೆ ಇಟ್ಕೊಂಡಿದ್ದಾರೆ. ಇವರು ಡೈರಿ ಅಂಗಡಿಗಳು ಅಧ್ಯಕ್ಷ ಮತ್ತು ಸೆಕ್ರೆಟರಿ ನಾಲ್ಕು ಲಕ್ಷ ತೊಂಬತ್ತು ಸಾವಿರ ಇಟ್ಕೊಂಡಿದ್ದಾರೆ. ಕೆ ಎನ್ ಸುದರ್ಶನ್ ಇವರು ಮೂರು ಲಕ್ಷ ಇಪ್ಪತ್ತು ಸಾವಿರ ಇಟ್ಕೊಂಡಿದ್ದಾರೆ. ಎನ್ ಎಸ್ ಕಸ್ತೂರಿ ಇವರು ಎರಡು ಲಕ್ಷ ಎಪ್ಪತ್ತೊಂಬತ್ತು ಸಾವಿರ ಬಾಕಿ ಇಟ್ಕೊಂಡಿದ್ದಾರೆ. ಡಾಕ್ಟರ್ ಸಿ ಎನ್ ಶ್ರೀನಾಥ್ ನಮ್ಮ ಡಾಕ್ಟರ್ ಅವರು ಅವರು ಒಂದು ಲಕ್ಷ ಐವತ್ತೊಂದು ಸಾವಿರ ರೂಪಾಯಿ ಬಾಕಿ ಇಟ್ಕೊಂಡಿದ್ದಾರೆ. ಎನ್ ತಿಪ್ಪಾರೆಡ್ಡಿ ತಿಮ್ಮಾರೆಡ್ಡಿ ಇವರು ಸಹ ಆರು ಲಕ್ಷ ಐವತ್ ಅರವತ್ತೈದು ಸಾವಿರ ರೂಗಳನ್ನು ಬಾಕಿ ಇಟ್ಕೊಂಡಿದ್ದಾರೆ. ಎಂ ವಿ ಸಂಜಯ್ ಕುಮಾರ್ ಇವರು ಎರಡು ಲಕ್ಷ ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗಳನ್ನು ಬಾಕಿ ಇಟ್ಕೊಂಡಿದ್ದಾರೆ. ಇದೇ ರೀತಿಯಾಗಿ ಮಮತಾ ಅಂಡ್ ಸಂಜಯ್ ಕುಮಾರ್ ಇವರು ಸಹ ಐದು ಲಕ್ಷ ಬಾಕಿ ಇಟ್ಕೊಂಡಿದ್ದಾರೆ. ಎಸ್ ಎಲ್ ಎಂ ಚಿತ್ರಮಂದಿರ ಇವರು ಸಹ ಇಪ್ಪತ್ತು ಲಕ್ಷ ತೊಂಬತ್ತೈದು ಸಾವಿರ ರೂಗಳನ್ನು ಇಟ್ಕೊಂಡಿದ್ದು. ಡಿಪಾಸಿಟ್ ನಾವು ಮಾಡಿದ್ವಿ, ನಮ್ಮಲ್ಲಿ ಕುಳುವಾರ ಪಟ್ಟಿ ಅಂತಾರೆ ಮಾಡಿದ್ವಿ. ಇದನ್ನೂ ಹೊರತುಪಡಿಸಿ ನಾನು ಮುಂದಿನ ದಿನಗಳಲ್ಲಿ ಹೆಸರನ್ನು ಬಹಿರಂಗ ಪಡಿಸ್ತೇನೆ. ಈ ನಗರದ ಆಡಂತ ಪುರಪಿತ್ರರು ಈ ಪ್ರೆಸೆಂಟ್ ಇರೋರು ಇದ್ದಾರೆ, ಟ್ಯಾಕ್ಸ್ ಕಟ್ಟಬೇಕಾದವರು, ಹಿಂದೆ ಕಟ್ಟಬೇಕಾಗಿರೋರು ಇದ್ದಾರೆ. ಇವರು ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ತೇನೆ, ಮೊದಲು ನೀವು ಪುರಪಿತ್ರರು ತೆರಿಗೆ ಕಟ್ಟಿ. ಚುನಾವಣೆಯಲ್ಲಿ ಬಂದಾಗ ಕೆಲವರು ಮಾತ್ರ, ನಾನು ಎಲ್ಲರೂ ಅಂತ ಹೇಳ್ತಿಲ್ಲ, ಕೆಲವರು ಇನ್ನೂ ಸಹ ಬಾಕಿ ಉಳಿಸ್ಕೊಂಡಿದ್ದಾರೆ. ನೀವು ನೀವು ಸಹ ದಯವಿಟ್ಟು ತೆರಿಗೆ ಕಟ್ಟಿ ಮಾದರಿಯಾಗಿ ಅಂತ ನಾನು ಅವರಲ್ಲೂ ಸಹ ನಾನು ಮನವಿ ಮಾಡ್ತೇನೆ. ಇಲ್ಲಂದ್ರೆ ಮುಂದಿನ ದಿವಸ ನಾನು ಪಟ್ಟಿ ರಿಲೀಸ್ ಮಾಡಬೇಕಾಗುತ್ತೆ. ಹಿಂದೆ ಆಳಿ ಹೋಗಿರೋಂಥವ್ರು ನಗರಸಭೆಯನ್ನ ಈಗ ಹಾಲಿ ಇರೋಂಥ ಕೆಲವರು ತೆರಿಗೆ ಕಟ್ಟದೆ ಇದ್ದಾರೆ. ದಯವಿಟ್ಟು ನಾನು ಈ ಪತ್ರಿಕಾ ಮಾಧ್ಯಮ ಮುಖಾಂತರ ಅವರಲ್ಲಿ ಮನವಿ ಮಾಡ್ತೇನೆ, ದಯವಿಟ್ಟು ತೆರಿಗೆಯನ್ನ ನಗರಸಭೆಗೆ ಪಾವತಿಸಿ ಅಂತ ನಾನು ಮನವಿ ಮಾಡ್ತಾ, ಸಹೋದರರು ಈಗ ಹೇಳ್ತಿದ್ರು ನಾಯಿಗಳ ಹಾವಳಿ ಅಂತ. ನಗರದಲ್ಲಿ ತೆರಿಗೆಗಳನ್ನು ಕಟ್ಟಿ, ಇಲ್ಲಿ ನೀವು ಯಾರು ತೆರಿಗೆ ಕಟ್ತಾ ಇಲ್ಲ, ಯಾರು ಬಡವರಲ್ಲ, ಈ ಊರಿನ ಅಗರ್ಭ ಶ್ರೀಮಂತರುಗಳೇ ನೀವು ತೆರಿಗೆಯನ್ನ ಕಟ್ಟದೇ ಇದ್ದೀರ. ನಿಮ್ಮಲ್ಲಿ ಮನವಿ ಮಾಡ್ತಾನೆ, ಯಾವುದೋ ಒಂದಾರು ಟ್ರಸ್ಟ್ಗಿದ್ರೆ ನಾವು ಅದನ್ನ ಬೇಕಾದ್ರೆ ಪರಿಶೀಲಿಸ್ಬೋದು ಏನಾಗಿದೆ ಅಂತ. ಆದರೆ ಇಲ್ಲಿ ಊರಲ್ಲಿರುವಂಥ ಪ್ರಮುಖರೇ ದೊಡ್ಡ ದೊಡ್ಡ ಉದ್ಯಮಿಗಳೇ ನೀವು ತೆರಿಗೆ ಕಟ್ಟಲಿಲ್ಲ ಅಂದ್ರೆ ನಗರಸಭೆ ಹೆಂಗೆ ಉದ್ಧಾರ ಆಗುತ್ತೆ, ನಮ್ಮ ಮೂಲಭೂತ ಸೌಕರ್ಯಗಳು ಹೆಂಗೆ ನಾವು ನಗರ ಜನರಿಗೆ ತಲುಪಿಸ್ಬೇಕು, ದಯವಿಟ್ಟು ಅದನ್ನು ಅರ್ಥ ಮಾಡ್ಕೋಬೇಕು.
ವ್ಯಾಪಾರ.